100ರಲ್ಲಿ 10 ಜನರಾದರೂ ಹೀಗೊಂದು ಸಂದರ್ಭವನ್ನು ಎದುರಿಸಿರಬಹುದು ಅಥವಾ ಕೇಳಿಯಾದರೂ ಇರುತ್ತೀರಿ. ಶಾಲೆಗೆ ಹೋಗುವ ಮಗುವೊಂದು ತನ್ನ ಕಂಪಾಸ್ ತುಂಬ ಪೆನ್ನು, ಪೆನ್ಸಿಲ್, ರಬ್ಬರ್, ಕ್ರೇಯಾನ್ಸ್ ತುಂಬಿಕೊಂಡಿದ್ದರೂ ಕ್ಲಾಸಿನ ಇನ್ಯಾರದ್ದೋ ಕ್ರೇಯಾನ್ಸ್ ಕದ್ದು ಬಿಡುತ್ತದೆ. ಮನೆಯಲ್ಲಿ ಕೇಳಿದ್ದನ್ನೆಲ್ಲ ಕೊಡಿಸುತ್ತಿದ್ದರೂ ಅಂಗಡಿಗೋ ಶಾಪಿಂಗ್ ಮಾಲ್ಗೋ ಹೋದಾಗ 5 ರೂಪಾಯಿಯ ಒಂದು ಚಾಕ್ಲೇಟ್ ಸುಮ್ಮನೆ ಕಿಸೆಗೆ ಇಳಿಸಿಬಿಡುತ್ತದೆ. ಹೈಸ್ಕೂಲ್ಗೆ ಹೋಗುವ ಹುಡುಗಿಯೊಬ್ಬಳಿಗೆ ವಾಚ್ ಕೊಡಿಸಿದ್ದರೂ ನೆಂಟರ ಮನೆಗೆ ಹೋಗಿದ್ದಾಗ ಇನ್ಯಾರದ್ದೋ ವಾಚ್ ಇವಳ ಬ್ಯಾಗ್ ಸೇರಿಬಿಟ್ಟಿರುತ್ತದೆ. ಕೇಳಿದ್ದನ್ನೆಲ್ಲ ಕೊಡಿಸಿದರೂ ಈ ಮಕ್ಕಳ್ಯಾಕೆ ಹೀಗೆ ಅಂತ ಚಿಂತಿಸುವ ಸಂದರ್ಭ ಪಾಲಕರದ್ದು. ಆದರೆ ನಂಬಿ, ಅಗತ್ಯವೇ ಇಲ್ಲದೆ ಹೀಗೆ ಕದಿಯುವುದು ಕೂಡ ಒಂದು ಮಾನಸಿಕ ಕಾಯಿಲೆ. ವೈದ್ಯಕೀಯವಾಗಿ cleptomania ಎಂದು ಕರೆಯುವ ಈ ಕಾಯಿಲೆ ತೀರಾ ನಿರ್ಲಕ್ಷ್ಯ ಮಾಡುವಂಥದ್ದು ಅಲ್ಲ. ಸೂಕ್ತವಾಗಿ ಆಪ್ತ ಸಮಾಲೋಚನೆ ನಡೆಸಿ ತಿಳುವಳಿಕೆ ಹೇಳದಿದ್ದರೆ ಇದೇ ಚಟ ದೊಡ್ಡವರಾದ ಮೇಲೂ ಮುಂದುವರಿಯುತ್ತದೆ. ಈ ಬಗ್ಗೆ ಅತ್ಯಂತ ಸರಳವಾಗಿ ವಿವರಿಸಿದ್ದಾರೆ ಯಲ್ಲಾಪುರದ ತಾಲೂಕಾ ಆಸ್ಪತ್ರೆಯ ತಜ್ಞ ವೈದ್ಯರಾದ ಡಾಕ್ಟರ್ ಸೌಮ್ಯ ಕೆವಿಯವರು.
Cleptomania ಅಥವಾ ಕನ್ನಡದಲ್ಲಿ ಕದಿಯುವ ಗೀಳು ಅಂತ ನಾವು ಹೇಳ್ಬೋದು. ಸೊ ಇದೊಂದು ವಿಶಿಷ್ಟವಾದಂತಹ ಮಾನಸಿಕ ತೊಂದರೆ, ಅಪರೂಪವಾಗಿ ಕಾಣುವಂಥದ್ದು. 1,000ದಲ್ಲಿ 3 ಜನರಿಗೆ ಇರ್ಬೋದೇನೋ. ಆದರೆ ಆಶ್ಚರ್ಯ ಅಂದರೆ ಅವರಿಗೆ ಆರ್ಥಿಕವಾಗಿ ತೊಂದರೆ ಇಲ್ಲದೇ ಇದ್ದರೂ ಕೂಡ, ಅದನ್ನು ಕೊಂಡುಕೊಳ್ಳುವಂತಹ ಶಕ್ತಿ ಇದ್ದರೂ ಕೂಡ ಅವರ ನಿಯಂತ್ರಣವನ್ನು ಮೀರಿ ಕದೀತಾ ಇರ್ತಾರೆ. ಸೊ ಬಹುತೇಕ ಸಮಯದವರೆಗೆ ಅವರ ಈ ಕಳ್ಳತನ ಮಾಡುವಂತಹ ವಿಷಯ ಬೇರೆಯವ್ರಿಗೆ ಗೊತ್ತಿಲ್ಲದೇ ಇರ್ಬೋದು. ಇದು ಹದಿಹರೆಯದಿಂದ ಪ್ರೌಢಾವಸ್ಥೆಯ ಸಮಯದಲ್ಲೇ ಕಾಣಿಸಿಕೊಳ್ಬೋದು. ಸೊ ಅವರಿಗೆ ಕದಿಯುವ ಪೂರ್ವದಲ್ಲಿ ಒಂದು ರೀತಿಯ ಮಾನಸಿಕ ಒತ್ತಡ ಉಂಟಾಗ್ತಾ ಇರುತ್ತೆ. ಸೊ ಅದನ್ನು ಕದಿಯೋ ತನಕ ಅವರಿಗೆ ನೆಮ್ಮದಿ ಇರೋದಿಲ್ಲ. ಸೊ ಇದರಿಂದಾಗಿ ಅವರಿಗೆ ಅದರ ಅವಶ್ಯಕತೆ ಇರದೇ ಇದ್ದರೂ ಕೂಡ ಅಥವಾ ಅದನ್ನ ಕೊಂಡುಕೊಳ್ಳುವ ಶಕ್ತಿ ಇದ್ದರೂ ಕೂಡ ಸಣ್ಣ ಪುಟ್ಟ ವಸ್ತುಗಳನ್ನು ಕಳ್ಳತನ ಮಾಡ್ತಾ ಇರ್ತಾರೆ. ಅಂದರೆ ಅವರ ನಿಯಂತ್ರಣವನ್ನು ಮೀರಿ ಅವರು ಅದನ್ನ ಕದೀತಾ ಇರ್ತಾರೆ. ಕದ್ದ ಮೇಲೆ ಅವರಿಗೆ ಒಂದು ರೀತಿಯ ರಿಲ್ಯಾಕ್ಸೇಷನ್ ಅಥವಾ ಒಂದು ರೀತಿಯ ಸಮಾಧಾನ ಉಂಟಾಗುತ್ತೆ. ಆಮೇಲೆ ಅದನ್ನು ಕದಿಯುವುದರ ಕುರಿತಾಗಿ ಅವರಿಗೆ ಒಂದು ರೀತಿಯ ಗಿಲ್ಟಿ ಕೂಡ ಆಗಬಹುದು. ಸೊ ಇಂಥ ಒಂದು ವಿಶಿಷ್ಟ ಮಾನಸಿಕ ತೊಂದರೆ ನಮ್ಮ ನಡುವೆ ಕೆಲವರಿಗೆ ಇದೆ ಅನ್ನೋದು ಖೇದನೀಯ. ಎಕ್ಸಾಕ್ಟ್ಲಿ ಯಾಕೆ ಹೀಗೆ ಆಗುತ್ತೆ ಅನ್ನೋದರ ಬಗ್ಗೆ ಇನ್ನೂ ಅಧ್ಯಯನಗಳು ನಡಿಬೇಕಾಗಿವೆ. ಸೊ ಕೆಲವೊಂದು ಸರಿ ಏನಾಗ್ಬೋದು, ಜೆನೆಟಿಕ್ ಫ್ಯಾಕ್ಟರ್ಸಿಂದ ಈ ರೀತಿ ಆಗಬಹುದು. ಕೆಲವೊಂದು ಸಾರಿ ತುಂಬ ಒತ್ತಡ ಇದ್ದಾಗ ವೈಯಕ್ತಿಕ ಜೀವನದಲ್ಲಿ ಅಥವಾ ಪ್ರೊಫೆಷ್ನಲ್ ಲೈಫಲ್ಲಿ ಹೆಚ್ಚಿನ ಒತ್ತಡ ಕೂಡ ಅವರನ್ನು ಈ ರೀತಿ ಮಾಡೋಕ್ಕೆ ಪ್ರೇರೇಪಿಸಬಹುದು. ಸೊ ಈ ಸಂದರ್ಭದಲ್ಲಿ ಅವರ ಮಿದುಳಿನಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಥವಾ ಚೋದಕಗಳೇನು ಉತ್ಪತ್ತಿ ಆಗ್ತವೆ, ಅವುಗಳಲ್ಲಿ ಆಗುವಂತಹ ಏರುಪೇರಿನಿಂದ ಅವರು ತಮ್ಮ ನಿಯಂತ್ರಣವನ್ನು ಮೀರಿ ಈ ರೀತಿ ಮಾಡ್ತಾರೆ ಅಂತ ಹೇಳಲಾಗಿದೆ. ಸೊ ಇದರಿಂದ ಅನೇಕ ತೊಂದರೆಗಳು ಉಂಟಾಗ್ತವೆ, ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ, ಈವನ್ ಲೀಗಲಿ ಕೂಡ. ಅವರು ಒಂದು ಮಾನಸಿಕ ಒತ್ತಡದಿಂದ ಹಾಗೆ ಮಾಡಿದರೂ ಕೂಡ ಅವರ ಮೇಲೆ ಲೀಗಲ್ ಆ್ಯಕ್ಷನ್ ತಗೊಳ್ಬೇಕಾದಂಥ ಅವಶ್ಯಕತೆ ಇರುತ್ತೆ. ಹೀಗಾಗಿ ಅವರು ಈ ರೀತಿಯ ಒಂದು ಸಮಸ್ಯೆಗೆ ಒಂದು ತಜ್ಞ ವೈದ್ಯರ ಭೇಟಿಯಾಗಿಬಿಟ್ಟು ಸಲಹೆಯನ್ನು ಪಡ್ಕೋಬೇಕಾಗಿರೋದು ಅವಶ್ಯಕವಾಗಿರುತ್ತೆ. ಇದಕ್ಕೆ ಸೈಕೋಥೆರಪಿ ಇರುತ್ತೆ, ಆಮೇಲೆ ನ್ಯೂರೋ ಟ್ರಾನ್ಸ್ಮಿಟರ್ಗಳ ಕುರಿತಾದಂತಹ ಮೆಡಿಸಿನ್ಸ್ ಇರ್ತವೆ, ಮೂಡ್ ಸ್ಟೆಬಿಲೈಸರ್ಸ್ ಅಂತ ಹೇಳ್ತೀವಿ, ಆಮೇಲೆ selective serotonin reuptake inhibitors ಅಂತ ಹೇಳ್ತೀವಿ. ಈ ರೀತಿಯ ಕೆಲವು ಚಿಕಿತ್ಸೆಯನ್ನು ಪ್ರಯತ್ನಿಸಬಹುದು. ಆದರೆ ಇಂಥ ಒಂದು ಸಮಸ್ಯೆ ನಮ್ಮ ನಡುವೆ ಯಾರಿಗಾದರೆ ಇದ್ದರೆ ಅದನ್ನು ವೈದ್ಯರ ಸಲಹೆಯನ್ನು ಪಡೆದುಕೊಂಡು ಅದಕ್ಕೆ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕಾಗಿರೋದು ಅವಶ್ಯಕ. ಅವರು ಉದ್ದೇಶಪೂರ್ವಕವಾಗಿ ಇದನ್ನು ಮಾಡ್ತಾ ಇರಲ್ಲ, ಅವರ ನಿಯಂತ್ರಣವನ್ನು ಮೀರಿ ಅವರು ಮಾಡ್ತಾ ಇರ್ತಾರೆ. ಹೀಗಾಗಿ ಅವರ ಬಗ್ಗೆ ನಾವು ಕಾಳಜಿಯನ್ನು ವಹಿಸಿ ವೈದ್ಯಕೀಯ ನೆರವನ್ನು ಪಡೆಯುವತ್ತ ಪ್ರಯತ್ನಿಸಬೇಕಾಗಿದೆ.